ನಮಸ್ತೆ ಕರ್ನಾಟಕ. ಇವತ್ತು ಭಾನುವಾರದ ಬ್ಲಾಗ್ ಆಗಿರುತ್ತೆ. ನಾನು ನಮ್ಮ ತೋಟಕ್ಕೆ ಬಂದಿದ್ದೀನಿ ನೋಡ್ರಿ. ನಾನು ನಮ್ಮ ಬಿನಿ ಬಂದ್ವಿ ಸುಣ್ಣ ಬಳಿಯೋಣ ಅಂತ. ಬೆಳಗ್ಗೆ ಆ್ಯಕ್ಚುಲಿ ನಮ್ಮ ವಿನಿ ಒಬ್ಬನೇ ಬಂದಿದ್ದ, ನಾನು ಕರ್ಕೊಂಬಂದು. ಅವ್ನಿಗೆ ಗೊತ್ತಿದ್ದಿಲ್ಲ ಸುಣ್ಣ ಬಳಿಬೇಕಂತ. ಅಪ್ಪಾಜಿ ಬೇರೆ ಇಲ್ಲ, ಊರಿಗೆ ಹೋಗಿದ್ದಾರೆ. ಅದಕ್ಕೋಸ್ಕರ ಬಂದ್ವಿ. ಬಂದರೆ ನೋಡಿದರೆ ನಮ್ಮದು ಇದ್ರದ್ದು ಕೀನೇ ಬಿಟ್ಟು ಬಂದುಬಿಟ್ಟಿದ್ದೀವಿ. ನಮಗೆ ಅದು ಸುಣ್ಣ ಬಳಿಯೋಕ್ಕೆ ಬ್ರಷ್ ಒಳಗಡೆ ಇದ್ದಾವೆ. ಅದಕ್ಕೆ ನಮ್ಮ ವಿನಿ ಬ್ರಷ್ ಇಸ್ಕೊಂಬರ್ತೀನಿ ಅಂತ ಊರೊಳಗೆ ಹೋದ, ಇಸ್ಕೊಂಡು ಬಂದ. ಈಗ ಬಳಿಬೇಕು. ಎಲ್ಲರೂ ತಿರುಗಾಡ್ತಿದ್ದಾರೆ ಒಳಗಡೆ. ಪಾಪ ಒಂದೇ ಬ್ರಷ್ ಸಿಕ್ಕಿದೆ ಅವನಿಗೆ, ಒಂದೇ ಬ್ರಷ್ ತಗೊಂಡು ಬಂದಿದ್ದಾನೆ. ವಿನಿ, ಒಂದೇನ ಸಿಕ್ಕಿದ್ದು? ಸರಿ, ಬಳ್ಕಂತ ಹೋಗ್. ನಾನು ಸ್ವಲ್ಪ ಬಳಿತೀನಿ. ಏ ಅಲ್ಲ, ಇಟ್ಟಿ ನೋಡಿ ಗಿಡದ ಹತ್ರನೇ. ಅದಕ್ಕೆ ಈ ಕಡೆ ಈ ಕಡೆ ಮುಂದೆ ನಡಿ. ಈ ಯಾವ ಅಲ್ಲ, ಇದೆ ಇದೆ, ಇದು ಈ ಕಡೆ ದೊಡ್ಡದು. ಹ್ಞೂ ಹ್ಞೂ ನಾನು ಅದಕ್ಕೆ ಇಲ್ಲಿ ತಕೊಂಬಂದು ಇಟ್ಟಿದ್ದೆ, ಅದನ್ನು ತಗೊಂಬಂದು. ಸೊ ನೋಡಿ, ಈ ಥರ ಇದು ಈಗ ಕಿತ್ತಾಕಿದ್ವಿ. ಇದು ಒಣಗಿರೋದು, ಇದು ಒಣಗಿರೋದು ಗರಿನ ಕಿತ್ತಾಕಿದ್ದೀವಿ. ಸೊ ಇದು ಹಂಗೆ ಹಸ್ರಾಗಿರೋದಕ್ಕೆ ಇದಕ್ಕೆ ನಾವೀಗ ಸುಣ್ಣ ಬಳಿತೀವಿ. ಲಾಸ್ಟ್ ವಿಡಿಯೋದಲ್ಲಿ ನಾನೊಂದು ವಿಡಿಯೋದಲ್ಲಿ ಹೇಳಿದ್ದೆ ಸುಣ್ಣ ಬಳಿಯೋಕೆ ಬಂದಿದ್ದೆ ಆಯಿತು ಅಂತ, ಬಟ್ ಹೆಂಗೆ ಮಾಡಿದ್ದು ಅಂತ ತೋರಿಸಿರ್ಲಿಲ್ಲ. ಸೊ ಯಾವ ರೀತಿ ಮಾಡೋದಂತ. ಸೊ ನೋಡಿ, ಈ ರೀತಿ ಮಾಡೋದು. ನಮ್ಮ ವಿನಿ ಬಳಿತಾ ಇದ್ದಾನೆ. ನಾ ಗರಿ ಕಿತ್ಕೊಂತ ಹೋಗ್ತೀನಿ ವಿನಿ, ನಾ ಗರಿ ಕಿತ್ ಕಡೆಗೆ ಬಳ್ಕೊಂಬಿಡು. ಕೆಳಗಡೆ ಬಳಿ ಸಾಕು, ಅಷ್ಟು ಭಾಳ ಮೇಲೆ ಹೋಗ್ಬೇಡ, ಮೇಲೆ ಇದಾವೆ. ಸಾಕು ಬಿಡು ವಿನಿ, ಸಾಕು ಬಿಡು, ಸಾಕು. ಆ ಕಡೆಗೆ ಒಂದು ಬಕೆಟ್ ಇಟ್ಟು ಬಂದ್ಬಿಟ್ಟಿನಿ, ಅಲ್ಲೊಂದು ಲಾಸ್ಟ್. ಹ್ಞೂ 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 ಇದೊಂದು ಚೂರು ಹಿಂಗೆ ಬಳಿ ವಿನಿ. ಅದೇನು ಬಳಿ ಐತದ ಬಾಯಲ್ಲಿ ಹಸಿರಿರೋ ಬಳಿ ಬಾಯಿ, ಇದಕ್ಕೆ ಬಳಿ.
ಬಾ ಕಿಟ್ಕೊ ಬಾ ಬಬ್ಲ. ಕೊನೆ ಕೊನೆ ಬಿಟ್ಟಿದ್ದೆ, ಸ್ವಲ್ಪ ನೋಡ್ತಿರ್ಬೇಕು. ಕಿತ್ಕೊಳ್ಳ ಮತ್ತೆ ಕಿತ್ಕೊಳ್ಳಕ್ ಬರಂಗಿಲ್ಲ ನೀನು. ಅಷ್ಟು.
ಅಷ್ಟು ಜೋರಾಗಲ್ಲಮ್ಮ.
ನೋಡ್ರಿ, ನಮ್ಮ ಕುಶಾಂಕು ನುಗ್ಗೆಕಾಯಿ ಹಾರ್ವೆಸ್ಟ್ ಮಾಡ್ತಾರೆ.
ಇನ್ನು ಅಲ್ಲಿದ್ದಾವೆ ಮೇಲ್ ದಪ್ಪ ದಪ್ಪ.
ಮೇಲಿದಾವ.
ಕೊಕ್ಕೆ ತಂಬರು. ಇವಾಗ ಹೋಗಿದ್ನಲ್ಲ, ಹೇಳ್ಬೇಕು ಬಿಡು.
ಎಲ್ಲೈತೆ ಕೊಕ್ಕೆ ಅಂತ.
ಮೇಘ.
ಬಬ್ಲು.
ಮೇಘ.
ಇಲ್ಲಿ.
ಏನಿವತ್ತು ಫುಲ್ ಸಂಡೇ ತೋಟದಲ್ಲಿ ಬ್ಯುಸಿ ಇದ್ದೀರಾ?
ನಮ್ಮ ಅಪ್ಪಾಜಿ ಇಲ್ಲಲ್ಲ ಮತ್ತೆ.
ಬಂದಿದ್ರಲ್ಲ.
ಮಾಡ್ಬೇಕಲ್ಲ, ಅಪ್ಪಾಜಿ ಜೊತೆಗೂ ಬಂದೀನಿ.
ಅಲ್ಲಲ್ಲ, ಈಗ ಬಂದಿದ್ದಾರಲ್ಲ.
ಹಾ?
ಬಂದಿದ್ದಾರ, ಹಾಂ, ನೀವಿದ್ದಂಗೆ ಇದ್ರಲ್ಲ.
ಅಪ್ಪಾಜಿ ಬಂದೈತು ಅಪ್ಪಾಜಿ, ಹೌದಾ?
ಹ್ಞೂ.
ಬರ್ ಬಬ್ಲು, ಇವೆರಡು.
ಏನು ಮಾಡ್ತಾ ಇದ್ದೀರಾ ಇವತ್ತು ತೋಟದಲ್ಲಿ?
ಸುಣ್ಣ ಬೆಳಿತಾ ಇದೀವಿ.
ಸುಣ್ಣ ಏನಕ್ಕೆ ಹಿಂಗೆ ಸುಣ್ಣ ಬೆಳಿತಾರೆ ಅಡಿಕೆ ಗಿಡಕ್ಕೆ?
ಅದು ತಂಪು ಇರ್ಬೇಕು. ಅದು ಇದು ಹಣ್ಣ ಅದು ಒಣಗುತ್ತಲ್ಲ, ಗರಿಗಳೆಲ್ಲ ಉದುರುತ್ತಲ್ಲ. ಆ ಒಣಗ್ದ ಒಣಗಂಗ ಹಸಿರುದು ಹಂಗೆ ತಂಪಿರ್ಬೇಕು ಅದು ಇದು.
ಮಾಸ್ಟರ್.
ಕೆಮ್ಮು ಒಣಗಬಾರ್ದು, ಮಾಸ್ಟರ್ ಇರ್ಬೇಕು ಅಂತ ಹೇಳ್ಬಿಟ್ಟು.
ಹ್ಞೂ, ಹೌದಾ? ನಾ ಕೆಮ್ಮಿರೋದೆಲ್ಲ ತೆಗೀದ್ರೆ.
ಬಬ್ ಹ್ಞೂ ಅದು. ಆಮೇಲೆ ಇಲ್ಲಿಗೆ ಬಾ. ಹಾಂ.
ಮತ್ತೆ ಏನು ಹೇಳಕ್ ಇಷ್ಟಪಡ್ತೀರಾ?
ಏನಿಲ್ಲ, ಅಡಿಕೆ ಗಿಡ ಯಾವುದೇ ಆಗಲಿ ಗಿಡಗಳು ಒಟ್ಟು ತೋಟ ಆರೈಕೆ ಮಾಡ್ಬೇಕಂದ್ರೆ ಭಾರಿ ಇದು.
ಇಷ್ಟನಾ?
ನಮಗೂ ಇದು ಹೊಸದು.
ಅನುಭವ.
ಮಾಡ್ತಾ ಇದೀವಿ. ನನ್ನ ಮುಖ ತೋರ್ಸು. ಅದೇ ಮಾಡ್ತಾ ಇದ್ದೀವಿ. ಒಂಥರ ನಮ್ಮ ಎಷ್ಟು ವರ್ಷದ ಜೀವನದಲ್ಲಿ ಇದು ಒಂದು ಹೊಸ ಅನುಭವ ಅಲ್ಲ ಮಾಡೋದಿಕ್ಕೆ.
ಯಾಕೆ ನೀವು ಇಷ್ಟು ವರ್ಷ ನೀವು ಯಾವತ್ತೂ ಈ ಥರ ತೋಟಕ್ಕೆ ಹೊಲಕ್ಕೆ ಬಂದು ಕೆಲಸ ಮಾಡಿಲ್ವಾ?
ಇಲ್ಲ, PUCಲಿದ್ದೆ NSS camp ಅಂತ ಕಾಲೇಜಲ್ಲಿ ಕರ್ಕೊಂಡು 2 ವರ್ಷ ಕರ್ಕೊಂಡು ಹೋಗಿದ್ರು. ಅಲ್ಲೆಲ್ಲ ಕಳೆ ಕೀಳೋದು, ಹುಲ್ ಕೀಳೋದು, ಗಿಡ ಕೀಳೋದು ಎಲ್ಲ ಮಾಡಿಸಿ ಕ್ಲೀನ್ ಮಾಡೋರು. ಅದು ಹೊಲಗಳಲ್ಲಿ ಯಾವತ್ತೂ ಕೆಲಸ ಮಾಡಿಲ್ಲ.
Then next ಅಂದರೆ ಇದರಲ್ಲಿ ಪ್ರಾಫಿಟ್ ಇದೆನಾ?
ಪ್ರಾಫಿಟ್ ಇಲ್ಲಿ ಇಲ್ಲ ಮೇಡಮ್.
ಅಲ್ಲ ಅಲ್ಲ ಅಲ್ಲ, ಇನ್ ಜನರಲಿ ನಾನು ಕೇಳ್ತಾ ಇರೋದು.
ಪ್ರಾಫಿಟ್ ಇರೋದಕ್ಕೆ ಎಲ್ಲ ಜನ ಮಾಡಿ. ಬಬ್ಲು ಇಲ್ಲಿ.
ಅಲ್ಲ, ಈಗ ರೈತರಿಗೆ
ಇಲ್ಲಿ ಬಾ ಅಮ್ಮ, ಹೊಡಿತಾರೆ ಬಾ ಇಲ್ಲಿ ನೀನು.
ಲಾಭ ಇಲ್ಲ ಅದಿಲ್ಲ ಅಂತಾರಲ್ಲ, ಅದಕ್ಕೆ ಕೇಳಿದೆ. ನಿಮ್ಗೆ ಹೆಂಗೆ, ನಿಮ್ಮ ಅನುಭವ ಏನು ಅಂತ.
ನಮ್ದು ಯಾವ್ದು ಇಲ್ಲ, ಎಲ್ಲ ಲಾಸೆ ಆಗಿರೋದು. ರಾಗಿ ಬೆಳೆದು ಲಾಸೆ ಆಗಿದೆ. ಈಗ ಇದು ಆ ಸಣ್ಣ ದೊಡ್ಡದ್ನ ಹೊಡ್ಸಿದ್ನಾ? ಬಾ, ಇದಕ್ ಬಾ, ಇದು ಕೊಡಿ ಇದು ಕೊಡಿ ಲಾಸ್ಟ್ ಕಿತ್ತಿದ್ದೀನಿ ಅದು. ಇಲ್ಲ, ಬಾ ಬಾ ಬಾ.
ಇಲ್ಲೊಂದು ಮಾವಿನ ಮರವಿದೆ ನೋಡಿ. ಸಾರಿ, ಮರವಲ್ಲ, ಗಿಡ. ಇಲ್ಲೊಂದೇನೋ ಗಿಡ ಇದೆ. ಮತ್ತೆ ಬನ್ನಿ, ಮುಂದೆ ಹೋಗ್ತಾ ಹೋಗ್ತಾ ತೋರಿಸ್ತೀನಿ.
ಹಿಂಗೆ ಬರ್ಬೇಕು.
ಇಲ್ಲಿ ನೋಡ್ರಿ, ಕಬ್ಬಿನ ಗಿಡ, ಕಬ್ಬು. ಕಬ್ಬು.
ಹ್ಞೂ, ಮತ್ತೇನ್ರಿ ಮೇಡಮ್ ಅವ್ರೆ?
ನಾನು ಹೇಳ್ತೀನಿ.
ಹ್ಞೂ, ಹೇಳಿ ಸರ್.
ಇವಾಗ ನಾವೆಲ್ಲ ಹೇಳ್ತಿದೀವಿ. ಮೇಕ ಎಲ್ಲ ಕಿತ್ಕೊಡ್ತಿದ್ದಾಳೆ. ನಾವೆಲ್ಲ ಹೇಳ್ತಿದ್ವಿ. ಮತ್ತೆ ಹೋಗ್ತೀವಿ, ಅವಳು ಕಿತ್ತಾಳೆ, ನಾವ್ ಹೇಳ್ತೀವಿ. ಹೋಗ್ರಿ, ನಮಸ್ತೆ.
ಹ್ಞೂ ಹ್ಞೂ
ಮೇಡಮ್ ಕೇಳಿದ್ವಿ.
ಇನ್ನು ಫ್ರೆಂಡ್ಸ್, ಇವತ್ತು ಸಂಡೇ ಆಗಿರೋದ್ರಿಂದ, ಎಲ್ಲರೂ ಬಿಡುವಿರೋದ್ರಿಂದ ಎಲ್ಲರೂ ಬಂದ್ವಿ. ಒಬ್ಬರು ಹೊರಟ್ರೆ ಸಾಕು, ಎಲ್ಲರೂ ಬಂದ್ಬಿಟ್ವಿ. ಬಂದು ಎಲ್ಲರೂ ತಮ್ಮ ಕೈಲಾದಂತಹ ಕೆಲಸ ಕಾರ್ಯಗಳಲ್ಲಿ ತೊಡಗಿದ್ದಾರೆ. ನಮ್ಮ ಮೀನಾ ನೋಡ್ರಿ, ಪ್ರೇಯರ್ ಮುಗಿಸ್ಕೊಂಡು ಬಂದರು.
ಇನ್ನೂ ಅಲ್ಲೆಲ್ಲ ಎಷ್ಟೊಂದು ಗಿಡ ಇದಾವೆ. ಇನ್ನೂ ಅಲ್ಲೆಲ್ಲ ಎಷ್ಟೊಂದು ಗಿಡ ಇದಾವೆ ನೋಡಿ.
ಮೀನಂಗೂ ನನಗೂ ಕೆಮ್ಮು. ಈ ಬೇಸಿಗೆಗೆ ಎಂತ ಕೆಮ್ಮು ಮಾಡ್ಬಿಟ್ಟಿತ್ತು ನೋಡ್ರಿ ನಮ್ಗೆ.